ಓಂ ಶಾಂತಿ. ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ murali ಬಾಪ್ದಾದ ಮಧುಬನ. ಮುರಳಿಯ ಹೆಡ್ಲೈನ್ಸ್ ಆಗಿದೆ. ಮಧುರ ಮಕ್ಕಳೇ, ನಿಮಗೆ ಜ್ಞಾನ ರತ್ನಗಳನ್ನು ಕೊಡಲು ತಂದೆಯು ಬಂದಿದ್ದಾರೆ. ತಂದೆಯು ನಿಮಗೆ ಏನೆಲ್ಲ ತಿಳಿಸುತ್ತಾರೆಯೋ ಅದು ಜ್ಞಾನವಾಗಿದೆ. ಜ್ಞಾನರತ್ನಗಳನ್ನು ಜ್ಞಾನಸಾಗರ ಹೊರತು ಮತ್ಯಾರೂ ಕೊಡಲು ಸಾಧ್ಯವಿಲ್ಲ. ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ನಮಗೆ ಮುರಳಿಯ ಮೂಲಕ, ಅಂದರೆ ಬಾಬಾರವರು ಡೈಲಿ ಮುರಳಿಯನ್ನು ಹೇಳ್ತಾರಲ್ವ, ಅದರಲ್ಲಿ ನಾಲ್ಕು ಪೇಜು ಮುರಳಿಯಲ್ಲಿ ಬರೀ ಒಂದೊಂದು ಲೈನ್, ಒಂದೊಂದು ವರ್ಡು ಸಹ ಜ್ಞಾನ ರತ್ನಗಳಾಗಿದೆ. ಆ ಪ್ರತಿಯೊಂದು ಜ್ಞಾನ ರತ್ನಗಳನ್ನು ಇಲ್ಲಿಯ ಸ್ವಾಮೀಜಿಗಳಾಗಿರ್ಬೋದು, ಸಾಧು ಸಂತರಾಗಲಿ, ಈ ರೀತಿ ಯಾವ ಯಾರ ಈ ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಎಲ್ಲವನ್ನ ತಿಳಿಸಿ ಮಕ್ಕಳಿಗೆ ಹೇಳೋರು ಒಬ್ಬರೇ ಆಗಿದ್ದಾರೆ, ಜ್ಞಾನ ಸಾಗರ ಮತ್ ಆಗಿದ್ದಾರೆ. ಇನ್ಯಾರೂ ಸಹ ಈ ರೀತಿಯಲ್ಲಿ ನಮಗೆ ತಿಳಿಸಿ ಹೇಳೋಕ್ಕೆ ಸಾಧ್ಯವಿಲ್ಲ ಅಂತ ಹೆಡ್ಲೈನ್ಸಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಪ್ರಶ್ನೆ ಆಗಿದೆ, ಆತ್ಮದ ಬೆಲೆಯು ಕಡಿಮೆಯಾಗಲು ಕಾ ಮುಖ್ಯ ಕಾರಣವೇನು? ಆತ್ಮ ಯಾವಾಗ ತುಕ್ಕು ಹಿಡಿಯುತ್ತಲ್ಲ ಆವಾಗ ಆತ್ಮದ ಬೆಲೆ ಕಡಿಮೆ ಆಗತ್ತೆ. ಹೇಗೆ ಚಿನ್ನದ ಲೋಹದಲ್ಲಿ ಆಭರಣವನ್ನು ಆಭರಣವನ್ನು ತಯಾರು ಮಾಡೋಬೇಕಾದ್ರೆ ಚಿನ್ನಕ್ಕೆ ಆ ತಾಮ್ರ ಅಲಾಯಿಗಳನ್ನ ಸೇರಿಸಿ ಒಂದು ಆಭರಣವನ್ನು ಮಾಡ್ತಾರೆ. ಅದರಲ್ಲಿ ಜಾಸ್ತಿ ಇತ್ತು, ತಾಮ್ರದ ಕಂಟೆಂಟ್ಗಳು ಜಾಸ್ತಿ ಇತ್ತು ಅಂತಂದರೆ ಅದರದ್ದು ಆಭರಣದ ಬೆಲೆ ಕಡಿಮೆ ಆಗುತ್ತೆ ಅಲ್ವಾ? ಹಾಗೇನೆ ಹಾಗೇನೆ ಈಗ ಆತ್ಮದ ಬೆಲೆನೂ ಸಹ ತುಂಬ ಕಡಿಮೆ ಆಗಿದೆ. ಯಾಕಂದರೆ ನಾವೆಲ್ಲವೂ ಸಹ ಅಪವಿತ್ರರು ಆಗಿದ್ದೀವಿ. ನಾವು ವಿಕಾರಗಳಲ್ಲಿ, ಪಂಚ ವಿಕಾರಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರಗಳಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಬೇರೆಯವರ ನೋಡಿದ್ರೆ ಅಸೂಯೆ ಪಡೋದು, ಈ ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಆದ್ದರಿಂದ ನಮ್ಮ ಬೆಲೆ ಸಹ ಕಮ್ಮಿ ಆಗ್ಬಿಟ್ಟಿದೆ, ಆತ್ಮದ ಬೆಲೆ ಕಡಿಮೆ ಆಗಿದೆ. ಯಾಕಂದರೆ ಇದು ತಮೋಪ್ರಧಾನ ಪ್ರಪಂಚ ಆಗಿರೋ ಕಾರಣ. ಹಾಗಾಗಿ ಮತ್ತೆ ನಮ್ಮ ಶರೀರಕ್ಕೂ ಸಹ ಬೆಲೆ ಇಲ್ಲ ಮತ್ತು ಆತ್ಮಕ್ಕೂ ಸಹ ಬೆಲೆ ಇಲ್ಲ. ಈಗ ನಾವು ಸ್ವಯಂ ಭಗವಂತ ಬಂದು ನಮಗೆ ಆತ್ಮದ ಪರಿಚಯವನ್ನು ಕೊಟ್ಟಿದ್ದಾರೆ. ಪರಮಾತ್ಮ ಯಾರು, ನಮ್ಮ ಮನೆಯಲ್ಲಿ ಪರಮಾತ್ಮನ ಮನೆಯಲ್ಲಿದೆ. ಆಮೇಲೆ ಸೃಷ್ಟಿಯ ಚಕ್ರದ ಜ್ಞಾನವನ್ನು ತಿಳಿಸಿದರೆ ನಾವು ಮೊದಲು ಹೇಗಿದ್ವಿ, ಎಂಬತ್ನಾಲ್ಕು ಜನ್ಮವನ್ನು ಹೇಗೆ ನಾವು ತಗೊಂಡ್ವಿ ಅನ್ನೋದ್ರದ್ದು ಪ್ರತಿಯೊಂದು ಜ್ಞಾನವನ್ನು ತಂದೆ ಕೊಟ್ಟಿದ್ದಾರೆ. ಅದರಿಂದ ಆ ನೆನಪಿನಿಂದ ನಾವೇನು ಮಾಡಬೇಕು, ಅಮೂಲ್ಯರು ಆಗ್ತಾ ಹೋಗಬೇಕು. ನಮಗೆ ಹೇಗೆ ಬಂಗಾರದಲ್ಲಿ ಈ ಹಳೆಯ ಆಭರಣಗಳನ್ನ ಕೊಟ್ಟಾಗ ಅವ್ರು ಹೇಗೆ ಆ ಆ ಆಭರಣವನ್ನು ತಗೊಂಡು ಅಂಡು ಬೆಂಕಿಯಲ್ಲಿ ಸುಟ್ಟು ಅದು ಒರಿಜಿನಲಿಟಿಯನ್ನು ತೆಗಿತಾರಲ್ವ, ಒರಿಜಿನಲ್ ಬಂಗಾರವನ್ನು ಮಾತ್ರ ತೆಗಿತಾರೆ. ಇನ್ನೆಲ್ಲ ತಾಮ್ರ ಆಗಿರ್ಬೋದು, ಅಲಾಯ್ಸ್ಗಳು ಏನೇನೇ ಎಲ್ಲ ಇರುತ್ತೋ ಅದೆಲ್ಲವನ್ನ ಏನು ಮಾಡ್ತಾರೆ, ತೆಗೆದ್ಬಿಡ್ತಾರೆ. ಹಾಗೆ ನಾವು ಸಹ ಈಗ ಪರಮಾತ್ಮನ ನೆನಪಿನಲ್ಲಿ ಕೂತ್ಕೊಂಡು ಅಂಡು ನಮ್ಮ ಒರಿಜಿನಲ್ ಏ ಒರಿಜಿನಾಲಿಟಿ ಏನಿದೆ, ಶಾಂತಿ, ಶಕ್ತಿ, ಪವಿತ್ರತೆ, ಆನಂದ, ಜ್ಞಾನ, ದಯೆ, ಕರುಣೆ, ಪ್ರೇಮ, ಈ ಒರಿಜಿನಾಲಿಟಿಗೆ ನಾವು ಬರಬೇಕು. ಈ ಅಪವಿತ್ರತೆ ಏನೇನಿದೆಯಲ್ಲ, ವಿಕಾರಗಳನ್ನೆಲ್ಲ ಒಂದೊಂದೇ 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 ನೆನಪಿನ ಯಾತ್ರೆಯಲ್ಲಿದ್ದು, ನೆನಪಿನಲ್ಲಿ ಇದ್ದು, ಪರಮಾತ್ಮನ ನೆನಪಿನಲ್ಲಿದ್ದು ನಾವು ಇದನ್ನ ತೆಗಿಬೇಕಾಗಿದೆ. ಅದಕ್ಕೆ ಬಾಬಾ ಯುಕ್ತಿಯನ್ನು ಸಹ ಕೊಡ್ತಾರೆ, ಹೆಂಗೆ ನನ್ನನ್ನು ನೀವು ನೆನಪು ಮಾಡಬೇಕು ಅಂತ. ಕುಳಿತ್ಕೊಂಡು ನಿಂತ್ಕೊಂಡು ಓಡಾಡ್ತಾ ಮಾಡ್ತಾ ನನ್ನ ನೆನಪು ಮಾಡಿ, ಅಟ್ಲೀಸ್ಟ್ ಅರ್ಧ ಗಂಟೆನಾರ ಶಾಂತಿಯಲ್ಲಿ ಕೂತ್ಕೊಳ್ಳೋಂಥ ಅಭ್ಯಾಸ ಮಾಡಿ, ಮತ್ತು ನನ್ನ ಜೊತೆಗೆ ಮಾತನಾಡುವಂಥ ಅಭ್ಯಾಸವನ್ನು ಮಾಡಿ. ಆಮೇಲೆ ಬುದ್ಧಿಯಲ್ಲಿ ಸದಾ ಶಿವ ತಂದೆಯನ್ನು ನೆನಪು ಮಾಡಿ ಅಂತ ಎಲ್ಲ ಬಾಬಾ ಒಂದಲ್ಲ ಒಂದು ರೀತಿಯಲ್ಲಿ ಅವ್ರನ್ನ ನೆನಪು ಮಾಡೋಕ್ಕೆ ಹೇಳ್ತಾ ಇರ್ತಾರೆ. ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರು ಮುರಳಿಯ ಜ್ಞಾನ, ಮುರಳಿಯಲ್ಲಿ ಏನೇನೆಲ್ಲ ತಿಳಿಸ್ತಾ ಇರ್ತಾರಲ್ಲ ಜ್ಞಾನಗಳನ್ನ, ಆ ಜ್ಞಾನ ರತ್ನಗಳನ್ನ ಮೆಲುಕು ಹಾಕ್ತಾ ಇರಿ ಅನ್ನುವಂಥ ಯುಕ್ತಿಯನ್ನು ಸಹ ತಂದೆ ತಿಳಿಸ್ತಾ ಇದ್ದಾರೆ. ಆವಾಗ ನೀವು ದೇಹಿ ಅಭಿಮಾನಿಗಳು ಆಗ್ತೀರಾ. ಆ ದೇಹಿ ಅಭಿಮಾನಿ ಅಂತಂದರೆ ನಾನು ಆತ್ಮ ಈ ಶರೀರದ ಮೂಲಕ ಕ ಕರ್ಮವನ್ನು ಮಾಡ್ತಾ ಇದ್ದೀನಿ ಅನ್ನುವಂಥ ತಿಳ್ಕೊಂಡು ಮಾಡುವಂಥ ಅಂಥದಕ್ಕೆ ದೇಹಿ ಅಭಿಮಾನಿ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾವು ಮಾಡಬೇಕು. ಹೇಗಿದ್ದೆ ನಾನು ಸ್ಟಾರ್ಟಿಂಗಲ್ಲಿ, ಸತ್ಯುಗದಲ್ಲಿ ನಾನು ಹೇಗಿದ್ದೆ, ಸದಾ ಸುಖ ಶಾಂತಿ ಸಂಪತ್ತಿಯಿಂದ ಇದ್ದೆ, ಯಾವುದೇ ರೀತಿಯಾದ ಜಂಜಾಟಗಳಿರಲಿಲ್ಲ, ಆಮೇಲೆ ಅಲ್ಲಿ ಯಾವುದೇ ರೀತಿಯಾದ ರೋಗ ರುಜಿನಗಳಿಲ್ಲ, ಆ ಸತ್ ಸದಾ ಸ ಸತೋಪ್ರಧಾನವಾದ ಪ್ರಪಂಚ ಇರುತ್ತೆ. ಅಲ್ಲಿ ನಾನು ರಾಜ ಆಗಿದ್ದೀನಿ, ರಾಣಿ ಆಗಿದ್ದೀನಿ, ನನ್ನ ಅಂಗಸಂಗದಲ್ಲಿ ಅನೇಕ ಆತ್ಮಗಳು ನನ್ನ ಜೊತೆಗಿದ್ದಾರೆ. ಈ ರೀತಿಯಲ್ಲಿ ನೀವು ಫೀಲ್ ಮಾಡಿ ಸೃಷ್ಟಿ ಚಕ್ರದ್ದು. ಆಮೇಲೆ ದ್ವಾಪರ ಯುಗದಲ್ಲಿ ಬಂದು ಬಂದು ಅನೇಕ ಮಂದಿರಗಳನ್ನ ನಾವು ಕಟ್ಟಿಸಿದ್ವಿ. ಮಂದಿರವನ್ನು ಕಟ್ಟಿಸಿ ನಾವು ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡಿದ್ವಿ ಶಿವ ಶಿವಲಿಂಗಕ್ಕೆ. ನಂತರ ನಾವು ನಮ್ಮ ಮೂರ್ತಿಗಳನ್ನು ನಾವೇ ಕಟ್ಟಿಸ್ಕೊಂಡು ಅಂಡು ಪೂಜೆಯನ್ನು ಮಾಡೋಕ್ಕೆ ಶುರು ಮಾಡಿದ್ವಿ. ಪೂಜ್ಯರಿಂದ ಪೂಜಾರಿಗಳಾದ್ವಿ. ಆಮೇಲೆ ಆತ್ಮ ಪರಮಾತ್ಮನ ಪರಿಚಯವನ್ನು ತಿಳ್ಕೊಂಡ್ವಿ. ಈ ರೀತಿಯಲ್ಲಿ ನೀವು ಡೈಲಿ ಮೆಲುಕು ಮಾಡ್ತಾ ಮೆಲುಕು ಹಾಕ್ತಾ ಇರಿ, ನಿಮ್ಮ ಸ್ಮೃತಿ ಇರಲಿ. ಏನೆಲ್ಲ ಜ್ಞಾನವನ್ನು ಕೊಟ್ಟಿದಾರಲ್ಲ ಅದನ್ನೆಲ್ಲವನ್ನು ನಾವೇನು ಮಾಡಬೇಕು, ಮೆಲುಕು ಹಾಕ್ತಾ ಇರಬೇಕು. ಆವಾಗ ಏನಾಗತ್ತೆ, ಪರ ನಮ್ಮ ಎಲ್ಲ ವಿಕಾರಗಳು ಎಲ್ಲವೂ ಸಹ ಸಮಾಪ್ತಿ ಆಗ್ತಾ ಹೋಗುತ್ತೆ ಅಂತ ಇಲ್ಲಿ ತಂದೆ ಯುಕ್ತಿಗಳನ್ನು ತಿಳಿಸ್ತಾ ಇರ್ತಾರೆ.
ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ತಂದೆಯಿಂದ ಪೂರ್ತಿಯಾದ ಆಸ್ತಿಯನ್ನ ಪಡೆಯಲು ನುಡಿದಂತೆ ನಡೆಯಿರಿ, ಪುರುಷಾರ್ಥ ಮಾಡಬೇಕು, ಮೋಹಜೀತರು ಆಗಬಾರದು. ನಮಗೆ ನಾವು ಹೇಳೋದೇ ಒಂದು, ಸಂಕಲ್ಪನೇ ಒಂದು, ಯೋಚನೆನೇ ಒಂದು, ಸಂಕಲ್ಪ ಮಾತೇ ಒಂದು, ಆಮೇಲೆ ಮಾಡೋದೇ ಒಂದು, ಈ ಮೂರು ಸಹ ಏನಾಗಿರಬೇಕು, ಡಿಫ್ರೆಂಟ್ ಡಿಫ್ರೆಂಟ್ ಇತ್ತು ಅಂತಂದರೆ ಅಂದರೆ ನಮ್ದೇನಾಗಲ್ಲ, ಯಾವುದೇ ರೀತಿಯಾದ ಕೆಲಸ ಕಾರ್ಯಗಳು ಆಗೋದಿಲ್ಲ, ಅಂದರೆ ಸಫಲತೆ ಬೇಗ ಸಿಗೋದಿಲ್ಲ. ಯಾವಾಗ ನಮಗೆ ಸಂಕಲ್ಪ, ಮಾತು, ಕರ್ಮ ಒಂದೇ ರೀತಿ ಇರುತ್ತೋ ಆವಾಗ ನಮ್ಮಲ್ಲಿ ಆ ಸಫಲತೆ ಅನ್ನೋದು ಸಿಗ್ತಾ ಹೋಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ನುಡಿದ ನುಡಿದಂತೆ ನಡೆಯಿರಿ. ನಾವು ಹೇಳ್ತೀವಲ್ಲ, ಪವಿತ್ರವಾಗಿರಿ ಅಂತ ಹೇಳ್ತೀವಿ, ನಾ ಆಮೇಲೆ ಸಿಟ್ಟು ಮಾಡ್ಕೋಬೇಡಿ ಅಂತ ಹೇಳ್ತೀವಿ, ಅನೇಕರಿಗೆ ಅಸೂಯೆ ಪಡಬೇಡಿ ಅಂತ ಹೇಳ್ತೀವಿ. ಆ ಜ್ಞಾನವನ್ನು ನಾವು ಸುಮ್ಮನೆ ಮುರಳಿಯಲ್ಲಿ ಇದೆ ಅಂತ ಹೇಳಿ ಹೇಳಿಬಿಟ್ಟು ನಾನೇ ನಾಳೆ ಹೋಗ್ಬಿಟ್ಟು ಸಿಟ್ಟು ಮಾಡ್ಕೊಳೋದು, ಕಾಮ ವಿಕಾರಕ್ಕೆ ಸಿಕ್ಕಾಕೊಳೋದು, ಯಾವ ಯಾವುದೋ ಒಂದು ರೀತಿಯಲ್ಲಿ ಮೋಹಕ್ಕೆ ಸಿಕ್ಕಾಕೊಳೋದು, ಈ ಥರ ಎಲ್ಲ ಮಾಡಿದ್ರೆ ಅದು ಏನಾಗತ್ತೆ, ನಾವು ನುಡಿದಂತೆ ನಡೆದೇ ನಡೀತಿರಲ್ಲ. ಯಾವಾಗ ನಾವು ಮಾತಾಡ್ತೀವೋ ಅದೇ ರೀತಿಯಲ್ಲಿ ನಾವು ನಡೀತೀವೋ ಅವಾಗ ಏನಾಗತ್ತೆ, ನಮ್ಮ ಜ್ಞಾನ ಅನ್ಯರಿಗೆ ಟಚ್ ಆಗತ್ತೆ. ಆಮೇಲೆ ಟಚ್ ಆದಮೇಲೆ ಆಮೇಲೆ ಆ ವೈಬ್ರೇಷನ್ಸು ಅದೇ ರೀತಿಯಲ್ಲಿರುತ್ತೆ. ಆವಾಗ ಪರಮಾತ್ಮ ಏನು ಹೇಳಿರ್ತಾರೋ ಆ ಅದರಂತೆ ನಡೆದಾಗ ಕರ್ಮ ಮೇನ್ ಇಂಪಾರ್ಟೆಂಟ್. ಎಲ್ಲದಕ್ಕಿಂತ ಜಾಸ್ತಿ ನಾವು ಮಾಡೋ ಕರ್ಮದ ಮೇಲೆ ನಮಗೆ ಫಲ ಸಿಗತ್ತೆ ಅಲ್ವಾ? ಆ ಕರ್ಮದ ಫಲ ನಮಗೆ ಸಿಗತ್ತೆ ಯಾವಾಗ್ಲೂ. ಆ ಕರ್ಮ ಚೆನ್ನಾಗಿತ್ತು ಅಂತಂದರೆ ಆಟೋಮೆಟಿಕ್ ನಮಗೆ ಫಲ ಸಿ ಒಳ್ಳೆಯ ಕ ಫಲನೇ ಸಿಗತ್ತೆ. ಅದಕ್ಕೆ ಬಾಬಾ ಹೇಳ್ತಾ ಇರೋದು, ಇವಾಗ ನುಡಿ ಮಾತನಾಡೋದು ಒಂದು ಕರ್ಮ ಆಯಿತು, ಮಾಡೋ ಅಂಥದ್ದು ಕೆಲಸನೂ ಸಹ ಕರ್ಮ ಆಯಿತು, ಸಂಕಲ್ಪ ಸೂಕ್ಷ್ಮ ಆಯಿತು, ಅದು ಒಳಗಡೆದಾಯಿತು. ಆದರೆ ನೀವು ಸಂಕಲ್ಪವನ್ನು ಚೇಂಜ್ ಮಾಡ್ಕೋಬೋದಲ್ವಾ? ಆದರೆ ಮಾತು ಮತ್ತು ಕರ್ಮ ಏನಾಯಿತು, ಅದು ಕಾಣುವಂಥದ್ದಾಯಿತು, ಅದನ್ನು ನೋಡೋ ಅಂಥದ್ದಾಯಿತು, ಕರ್ಮ ಆಯ್ತದು. ಸೊ ಹಾಗಾಗಿ ಆ ಎರಡೂ ಸಹ ಏನಾಗಿರಬೇಕು, ಈಕ್ವಾಲಿಟಿ ಇರಬೇಕು. ಅಂದರೆ ಮಾಡುವಂಥ ಕರ್ಮ ಈಕ್ವಾಲಿಟಿ ಇತ್ತು ಅಂತಂದರೆ ಏನಾಗತ್ತೆ, ನಾವು ಪರಮಾತ್ಮನಿಂದ ಆಸ್ತಿಯನ್ನು ಪಡ್ಕೋಬೋದು. ಇವಾಗ ನಾವು ಅದೇ ಹೇಳಿದ್ನಲ್ಲ, ಸಿಟ್ಟು ಮಾಡ್ಕೋಬೇಡಿ ಅಂದ್ಬಿಟ್ಟು ನಾನು ಇಮಿಡಿಯೇಟಾಗಿ ಸಿಟ್ಟು ಮಾಡ್ಕೊಂಡ್ರೆ ಏನಾಯಿತು, ಈಗ ತಾನೇ ಬೋಧನೆ ಮಾಡಿದೆ, ನಾನೆಲ್ಲ ಬೋಧನೆ ಮಾಡಿದೆ, ಇಮಿಡಿಯೇಟಾಗಿ ಮತ್ತೆ ಅದೇ ಕೆಲಸ ಮಾಡಿದೆ ಅಂತಂದರೆ ಅದಕ್ಕೆ ನುಡ್ದಂತೆ ನಡೆದಂಗೆ ಆಗಲಿಲ್ಲ. ಅದಕ್ಕೆ ಯಾವಾಗಲೂ ಸಹ ನಾವು ಏನು ಮಾತಾಡ್ತೀವೋ ಅದೇ ರೀತಿಯಲ್ಲಿ ನಾವು ನಡ್ಕೋಬೇಕು. ಆವಾಗ ನಾವು ಪರಮಾತ್ಮನಿಂದ ಆಸ್ತಿಯನ್ನು ಪಡ್ಕೋಬೋದು. ಮತ್ತು ನಾವು ಮೋಹಜೀತರು ಆಗಬೇಕು. ಯಾವುದೇ ರೀತಿಯಾದ ಮೋಹಕ್ಕೆ ಸಿಕ್ಕಾಕೋಬಾರ್ದು, ಅಟ್ಯಾಚ್ಮೆಂಟ್ಗೆ ಸಿಕ್ಕಾಕೋಬಾರ್ದು. ಎರಡನೇ ಪಾಯಿಂಟ್ ಆಗಿದೆ, ಸದಾ ನೆನಪಿರಲಿ ನಾವು ಶಾಂತಿಯ ಸಾಗರನ ಮಕ್ಕಳಾಗಿದ್ದೇವೆ ಎಂದು. ನಾವು ಶಾಂತಿಯಲ್ಲಿ ಇರಬೇಕಾಗಿದೆ. ಬಾಯಲ್ಲಿ ನೆನಪಿನ ಉಂಗುರ ಉಂಗುರವನ್ನು ಹಾಕಿಕೊಳ್ಳಬೇಕು. ಹುಡುಗಾಟಿಕೆಯಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ನಮ್ಮ ತಂದೆ ಯಾರಾಗಿದ್ದಾರೆ? ಶಾಂತಿಯ ಸಾಗರ. ಅವರು ಸದಾ ಶಾಂತವಾಗಿರ್ತಾರೆ. ಯಾರು ಏನೇ ಮಾಡಲಿ, ಹೇಗೆ ಇರಲಿ, ಅವರ ಕರ್ಮದ ಫಲ ಅವರು ಅನುಭವಿಸ್ತಾರೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರೋ ಕಾರಣ ಅವ್ರೇನು ಮಾಡ್ತಾರೆ, ಬಾಬಾ ಶಾಂತಿಯ ಸಾಗರನಾಗಿ ಎಲ್ಲರಿಗೂ ಸಹ ಶಾಂತಿಯ ವೈಬ್ರೇಷನ್ಸ್ನ ಕೊಡ್ತಾ ಇರ್ತಾರೆ. ಹಾಗಾಗಿ ನಾವು ಸಹ ಅದೇ ರೀತಿಯಲ್ಲಿ ಪರಮಾತ್ಮನ ಸಮಾನ ಆಗಬೇಕು ಅಂತಂದರೆ ನಾವು ಸಹ ಶಾಂತಿಯಲ್ಲಿ ಇರಬೇಕು. ಯಾರು ಏನೇ ನನ್ನ ಎದುರುಗಡೆ ಕ್ರೋಧವಾಗಿ ಮಾತನಾಡ್ತಾ ಇರ್ಬೋದು, ಕೆಟ್ಟದಾಗಿ ಮಾತಾಡ್ತಾ ಇರ್ಬೋದು, ಕ್ರೋ ನನ್ನ ವಿರುದ್ಧವಾಗಿ ಮಾತಾಡ್ತಾ ಇರ್ಬೋದು, ಏನೇ ಮಾಡಲಿ ನಾವು ಆದರೆ ಏನೇ ಕಾರಣಕ್ಕೂ ನಾವು ಕ್ರೋಧವನ್ನು ಮಾಡಬಾರ್ದು. ಕ್ರೋಧವನ್ನು ಮಾಡಿದ್ವಿ ಅಂತಂದರೆ ನಾವು ಅಕರ್ಮಕ್ಕೆ ಸಿಕ್ಕಾಕೊಂಡಂಗೆ, ಬಾಬಾರವರ ಶ್ರೀಮದಂತೆ ನಡೆದ್ ನಡೀದಿಲ್ಲ ಅಂತ ಅರ್ಥ. ಅದಕ್ಕೋಸ್ಕರ ತಂದೆ ಹೇಳ್ತಾ ಇದ್ದಾರೆ, ಇಲ್ಲಿ ನೀವು ಆ ಸಮಯದಲ್ಲಿ ನೆನಪಿನ ಉಂಗುರವನ್ನು ಹಾಕ್ಕೊಂಬಿಡಿ, ನನ್ನನ್ನು ನೀವು ನೆನಪು ಮಾಡ್ತಾ ಇರಿ. ಆ ಥರ ಏನಾರ ಸಿಚುವೇಶನ್ಸ್ಗಳು ಬಂತು ಅಂತಂದರೆ ಸದಾ ಬಾಯಲ್ಲಿ ನೆನಪಿನ ಉಂಗುರವನ್ನು ಹಾಕ್ಕೊಂಬಿಡಿ. ಅವಾಗ ನೀವು ಮಾತಾಡೋಕ್ಕಾಗಲ್ವಲ್ಲ ಬಾಯಲ್ಲಿ ಏನಾರ ಇತ್ತು ಅಂತಂದರೆ. ಅದಕ್ಕೋಸ್ಕರ ಈ ಯುಕ್ತಿಯನ್ನು ಬಾಬಾ ತಿಳಿಸ್ತಾ ಇದ್ದಾರೆ. ಆಮೇಲೆ ಸಮಯವನ್ನು ವ್ಯರ್ಥ ಮಾಡಬೇಡಿ. ಹುಡುಗಾಟಿಕೆಯಲ್ಲಿ ಇರೋವಂಥದ್ದು ಅಂದರೆ ಅವ್ರ ಮಾತಾ ಅವ್ರು ಮಾತಾಡೋದು, ಇವ್ರು ಮಾತಾಡೋವಂಥದ್ದು ಕೇಳಿಸ್ಕೊಳೋವಂಥದ್ದು, ವ್ಯರ್ಥವಾದ ವ್ಯರ್ಥದಲ್ಲಿ ಹೋಗುವಂಥದ್ದು, ಈ ರೀತಿಯಲ್ಲಿ ನೀವು ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ವರದಾನ ಆಗಿದೆ, ಸಂಘಟೆಯ ಸಂಘಟನೆ ಎಂಬ ಕೋಟೆಯನ್ನು ಶಕ್ತಿಶಾಲಿಗೊಳಿಸುವಂತಹ ಸರ್ವರ ಸ್ನೇಹಿ ಸಂತುಷ್ಟ ಭವ. ಸಂಘಟನೆ, ಈಗ ಸಂಘಟನೆ ಅನ್ನೋದು ಒಂದು ಶಕ್ತಿಯಾಗಿದೆ, ಅದೊಂದು ವಿಶೇಷ ಶಕ್ತಿ. ಯಾಕಂದರೆ ಈಗ ಐದು ಕೋಲ್ ಇರುತ್ತೆ ಅಂದ್ಕೊಳ್ಳಿ, ಐದು ಕೋಲ್ನ ಒಟ್ಟಿಗೆ ಜೋಡಿಸಿದಾಗ ಏನಾಗತ್ತೆ, ಅದು ಗಟ್ಟಿ ಇರುತ್ತೆ. ಅದೇ ಒಂದು ಕೋಲ್ ಇರುತ್ತೆ, ಒಂದು ಕೋಲ್ನ ನಾವು ಬೇಗ ಮುರಿಬೋದು. ಅದೇ ಐ ಕೋ ಐದು ಕೋಲ್ನ ಒಟ್ಟಿಗೆ ಇಟ್ಕೊಂಡು ಮುರಿ ಅಂದರೆ ಮುರಿಯೋಕ್ಕಾಗತ್ತಾ, ಕಟ್ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಅದೇ ಒಬ್ಬರೇ ಇದ್ದರೆ ತಕ್ಷಣ ಮುರಿಬೋದು. ಹಾಗೆ ನಾವು ಸಂಘಟನೆಯಲ್ಲಿದ್ದಾಗ ಆ ಶಕ್ತಿ ಅಪಾರವಾಗಿ ಸಿಗತ್ತೆ. ಆಮೇಲೆ ನಮ್ಮಲ್ಲಿ ಆ ವೈಬ್ರೇಷನ್ಸ್ಗಳ ಮೂಲಕನೇ ನಾವು ಸಹ ಏನಾಗ್ಬಿಡ್ತೀವಿ, ನಾವು ಸಹ ಉರಿಯ ಉರಿಯಕ್ಕೆ ಶುರು ಮಾಡ್ತೀವಿ ಅಂದರೆ ಆ ವೈಬ್ರೇಷನ್ ನಮಗೂ ಸಹ ತಲುಪಿಬಿಡತ್ತೆ. ಈಗ ಆಲ್ರೆಡಿ ಉರಿತಾ ಇರೋ ಜ್ವಾಲೆಯಲ್ಲಿ ಒಂದು ಹಸಿ ಕಟ್ಟಿಗೆಯನ್ನು ಹಾಕಿದಾಗ ಏನಾಗತ್ತೆ, ಅದು ಸಹ ನಿಧಾನ ನಿಧಾನವಾಗಿ ಹಸಿದೆಲ್ಲ ಹೋಗ್ಬಿಟ್ಟು ಅದು ಉರಿಯುತ್ತೆ ಅಲ್ವಾ? ಹಾಗೇನೆ ಇದು ಸಹ ಸಂಘಟನೆ ಅನ್ನೋದು ಒಂದು ಶಕ್ತಿಯಾಗಿದೆ. ಆ ಶಕ್ತಿಯಲ್ಲಿ ನಾವು ಕೂತ್ಕೊಂಡಾಗ, ಆ ವೈಬ್ರೇಷನ್ಸ್ಗಳು ಬಂದಾಗ ನಾವು ಸಹ ನಮ್ಮಲ್ಲಿರುವಂಥ ಅನೇಕ ವಿಕಾರಗಳು ಭಸ್ಮ ಆಗ್ತಾ ಹೋಗುತ್ತೆ. ಏಕಮತ ಸಂಘಟನೆ ಸಂಘಟನೆಯ ಕೋಟೆಯನ್ನು ಯಾರೂ ಸಹ ಅಲುಗಾಡಿಸಲು ಸಾಧ್ಯವಿಲ್ಲ. ನಮ್ಮದು ಒಂದೇ ಸಂಕಲ್ಪ ಇತ್ತು ಅಂತಂದರೆ ಯಾರೂ ಸಹ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಅದೇ ಹೇಳಿದ್ನಲ್ಲ, ಒಂದು ಕೋಲಿದ್ರೆ ಬೇಗನೆ ಮುರಿದು ಬಿಡ್ತೀವಿ. ಐದು ಸೇರಿ ಒಟ್ಟಿಗೆ ಮುರಿಯಪ್ಪ ಅಂತಂದರೆ ಮುರಿಯೋಕ್ಕಾಗತ್ತಾ? ಇಲ್ಲ ಅಲ್ವಾ? ಅದಕ್ಕೆ ಏಕತೆ ಇರಬೇಕು. ನಮ್ಮಲ್ಲಿ ಏಕತೆ ಇತ್ತು ಅಂತಂದರೆ ನಮ್ಮನ್ನು ಯಾರೂ ಸಹ ಏನು ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಇದರ ಆಧಾರವಾಗಿದೆ ಒಬ್ಬರು ಇನ್ನೊಬ್ಬರನ್ನು ಸ್ನೇಹಿತ ಸ್ನೇಹಿಯಾಗಿದ್ದು ಸರ್ವರಿಗೂ ರಿಗಾರ್ಡ್ ಕೊಡುವುದು ಮತ್ತು ಸ್ವಯಂ ಸಂತುಷ್ಟವಾಗಿದ್ದು ಸರ್ವರನ್ನು ಸಂತುಷ್ಟಪಡಿಸುವುದು. ಬಾಬಾ ಇಲ್ಲಿ ಹೇಳ್ತಾ ಇದ್ರೆ ಇದಕ್ಕೆ ಆಧಾರ ಅಂದರೆ ನಾವು ಒಟ್ಟಿಗೆ ಇರೋಕ್ಕೆ ಒಂದು ಆಧಾರ ಬೇಕಲ್ವಾ? ಅದಕ್ಕೆ ಏನು ಹೇಳ್ತಾ ಇದ್ರೆ ಎಲ್ಲರನ್ನೂ ಎಲ್ಲರ ಜೊತೆಗೆ ಏನಾಗಿರ್ಬೇಕು, ಸ್ನೇಹಿತರ ಸ್ನೇಹಿತ ಫ್ರೆಂಡ್ಲಿ ಆಗಿರಬೇಕು. ಯಾರ ಮೇಲೂ ಸಹ ದ್ವೇಷವನ್ನು ದ್ವೇಷವನ್ನು ಮಾಡೋಕ್ಕೆ ಹೋಗಬಾರ್ದು. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅನ್ನುವಂತಹ ಅಭಿನಂದನೆಗಳನ್ನೇ, ಗೌರವವನ್ನೇ ಕೊಡಬೇಕು. ನಾವು ಸಹ ಸಂತುಷ್ಟವಾಗಿರಬೇಕು, ಅನ್ಯರನ್ನೂ ಸಹ ಸಂತುಷ್ಟರನ್ನಾಗಿ ಮಾಡಬೇಕು. ಏನಿದೆಯೋ ಅದರಲ್ಲಿ ನಾವು ಸಂತೃಪ್ತಿಯಾಗಿ ಇರಬೇಕು. ಯಾರಿಗೂ ಸಹ ಬೇಸರ ಮಾಡಬಾರ್ದು ಮತ್ತು ನಾವು ಸಹ ಬೇಸರ ಆಗಬಾರ್ದು. ಎಲ್ಲರ ಪ್ರತಿಯಾಗಿ ಶುಭ ಭಾವನೆ, ಶುಭ ಕಾಮನೆಯನ್ನು ಇಟ್ಕೊಂಡಿರಬೇಕು. ಪ್ರತಿಯೊಬ್ಬರಿಗೂ ಸಹ ಕಲ್ಯಾಣ ಆಗಲಿ ಅನ್ನುವಂಥ ಭಾವನೆ ಇಟ್ಕೋಬೇಕು. ಯಾಕಂದರೆ ಪರಮಾತ್ಮ ಹಾಗೆ ನೋಡ್ತಾರೆ ಪ್ರತಿಯೊಂದು ಆತ್ಮನನ್ನು. ಅದೇ ರೀತಿಯಲ್ಲಿ ನಾವು ಇರಬೇಕು. ಪ್ರತಿಯೊಬ್ಬರಿಗೂ ಸಹ ಸಂಘ ಸಹಯೋಗವನ್ನು ಕೊಡಬೇಕು. ಆವಾಗ ನಮ್ದೇನಾಗತ್ತೆ, ನಮ್ಮ ಕೋಟೆ ಶಕ್ತಿಶಾಲಿ ಆಗ್ಬಿಡತ್ತೆ. ಸಂಘಟನೆಯ ಶಕ್ತಿಯ ವಿಜಯದ ವಿಶೇಷ ಆಧಾರ ಸ್ವರೂಪವಾಗಿದೆ. ಈ ಸಂಘಟನೆ ಶಕ್ತಿ ಏನಾಗತ್ತೆ, ಅದೇ ನಮಗೆ ಸ್ವರೂಪ ಆಗಿದೆ. ನಾವೆಲ್ಲರೂ ಸಹ ಸ್ವಯಂ ಬ ಭಗವಂತನನ್ನು ನೆನಪು ಮಾಡ್ತಾ ಇದ್ದು ಏನು ಮಾಡ್ತಾಯಿದ್ರೆ ನಾವು ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡ್ಬೋದಲ್ವಾ? ಒಬ್ಬೊಬ್ಬರು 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 ಬಾಬಾ ಹೇಳ್ತಾರಲ್ಲ, ನಿಮ್ಮ ಒಂದು ಬೆರಳನ್ನ ಕೊಡಿ ಅಂತ ಹೇಳ್ತಾರಲ್ಲ, ಸಹಯೋಗವನ್ನು ಕೊಡಿ ಅಂತ, ಆ ರೀತಿಯಲ್ಲಿ ನಾವು ಇರಬೇಕು. ಆವಾಗ ನಮ್ಮ ಕೋಟೆನೂ ಸಹ ಭದ್ರವಾಗತ್ತೆ. ಆಮೇಲೆ ನಾವು ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುವಂಥ ಸಹಯೋಗಿಗಳು ಆಗ್ತೀವಿ ಪರಮಾತ್ಮನ ಕಾರ್ಯದಲ್ಲಿ. ಸ್ಲೋಗನ್ ಆಗಿದೆ, ಯಾವಾಗ ಪ್ರತಿಯೊಂದು ಕರ್ಮ ಯಥಾರ್ಥ ಮತ್ತು ಯುಕ್ತಿಯುಕ್ತವಾಗಿರುತ್ತದೆ ಆಗಲೇ ಪವಿತ್ರ ಆತ್ಮ ಎಂದು ಹೇಳಲಾಗುವುದು. ನಮ್ಮ ಪ್ರತಿಯೊಂದು ಕರ್ಮನೂ ಸಹ ಸರಿಯಾದ ರೀತಿಯಲ್ಲಿರಬೇಕು. ಸರಿಯಾದ ರೀತಿ ಅಂದ್ರೇನು, ಯಥಾರ್ಥ ಅಂದ್ರೇನು, ಬಾಬಾ ಏನು ಡೈರೆಕ್ಷನ್ನ ಕೊಡ್ತಾರೋ ಆ ರೀತಿಯ ಡೈರೆಕ್ಷನಲ್ಲಿ ನಾವು ಹೋಗಬೇಕು. ಅವ ಅದು ಬಾಬಾರವರು ಡೈರೆ ಪ್ರತಿಯೊಂದ್ರದ್ದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಹೇಗೆ ಪ್ರತಿಯೊಂದು ಆತ್ಮಗಳ ಪ್ರತಿಯಾಗಿ ಲೆಕ್ಕಾಚಾರವನ್ನು ಹೇಗೆ ತೀರಿಸ್ಕೋಬೇಕು ಅನ್ನೋದು ಸಹ ಹೇಳಿದ್ದಾರೆ. ಅವ್ರನ್ನ ಸಮ್ಮುಖದಲ್ಲಿಟ್ಟು ಅವರೂ ಸಹ ನನ್ನ ಹಾಗೆಯೇ ಆತ್ಮ ಆಗಿದೆ, ಇವರು ಸಹ ಪರಮಾತ್ಮನ ಮಗು ಆಗಿದ್ದಾರೆ, ಆಮೇಲೆ ಇವರು ಸಹ ಇವರು ಪರಮಾತ್ಮನ ಸಂತಾನ ಆಗಿದ್ದಾರೆ, ಇವರು ಶಾಂತಿಯ ಸ್ವರೂಪ, ಶಕ್ತಿಯ ಸ್ವರೂಪ, ನನ್ನ ಸಹಯೋಗಿ ಆಗಿದ್ದಾರೆ. ಇವರಿಗೂ ನನ್ನಲ್ಲಿ ಇರುವಂತಹ ಯಾವ್ಯಾವೆಲ್ಲ ಕರ್ಮ ಲೆಕ್ಕಾಚಾರಗಳ ಇದೆಯೋ ಅದೆಲ್ಲವೂ ಸಹ ಸಮಾಪ್ತಿಯಾಗಿದೆ. ಈ ರೀತಿಯಲ್ಲಿ ನಾವು ಪ್ರತಿಯೊಂದು ಕರ್ಮವನ್ನು ಯಥಾರ್ಥ ರೀತಿಯಲ್ಲಿ ನಾವು ಮಾಡಬೇಕು. ಪ್ರತಿಯೊಂದ್ರದ್ದು ಯಥಾರ್ಥ ಪರ ಬಾಬಾ ಕೊಟ್ಟಿದ್ದಾರೆ. ಪ್ರತಿ ಬೆಳಗ್ಗೆ ಎದ್ದೋಳೋದ್ರಿಂದ ಹಿಡಿದು ರಾತ್ರಿ ಮಲಗುವರೆಗೂ ಸಹ ಪರಮಾತ್ಮ ನಮಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ಹೇಳಿದ್ದಾರೆ. ಆ ರೀತಿಯಲ್ಲಿ ನಾವು ನಡ್ಕೋಬೇಕು. ಮತ್ತು ಯುಕ್ತಿಯುಕ್ತರವಾಗಿ ಅಂದರೆ ಸದಾ ಯುಕ್ತಿಯನ್ನು ಅಂದರೆ ನಮ್ಮ ಪರಮಾತ್ಮನ ಜೊತೆ ಜೋಡಣೆ ಮಾಡಿಕೊಂಡು ಪ್ರತಿಯೊಂದು ಸಂಕಲ್ಪವನ್ನು ಮಾಡಿದಾಗ, ಕರ್ಮವನ್ನು ಮಾಡಿದಾಗ ಅದು ಯುಕ್ತಿಯುಕ್ತವಾಗುತ್ತದೆ. ಆವಾಗಲೇ ನಾವು ಪವಿತ್ರ ಆತ್ಮಗಳು ಆಗಕ್ಕೆ ಸಾಧ್ಯ ಆಗತ್ತೆ. ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ವಿಶೇಷ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ. ಪ್ರತಿಯೊಂದು ಮಗು ಯಾರು ಸ್ವಯಂ ಪ್ರತಿ ಹಾಗೂ ಸೇವೆಯ ಉಮಂಗದಿಂದ ಒಳ್ಳೊಳ್ಳೆಯ ಸಂಕಲ್ಪಗಳನ್ನು ಮಾಡುತ್ತಾರೋ, ಈಗ ಇದನ್ನು ಮಾಡೋಣ, ಹೇಗೆ ಮಾಡೋಣ, ಅವಶ್ಯವಾಗಿ ಮಾಡೋಣ, ಮಾಡಿ ತೋರಿಸುತ್ತೇವೆ. ಇಂತಹ ಶ್ರೇಷ್ಠ ಸಂಕಲ್ಪಗಳ ಬೀಜವನ್ನು ಬಿತ್ತುತ್ತಾ ಇರಿ. ಈ ಸಂಕಲ್ಪಗಳಿಗೆ ಅರ್ಥಾತ್ ಬೀಜವನ್ನು ಪ್ರಾಕ್ಟಿಕಲ್ ಪ್ರಾಕ್ಟಿಕಲಲ್ಲಿ ತರುವಂತಹ ಪಾಲನೆ ಮಾಡುತ್ತಾ ಇರಿ. ಆಗ ಈ ಬೀಜ ಫಲ ಸ್ವರೂಪವಾಗಿ ಬಿಡುತ್ತದೆ.
ತಂದೆ ಹೇಳ್ತಾ ಇದ್ದಾರೆ, ಇಲ್ಲಿ ಶ್ರೇಷ್ಠ ಸಂಕಲ್ಪಗಳನ್ನು ಮಾಡಬೇಕು. ಹೇಗೆ ಮಾಡಬೇಕು? ನಾವು ನಮ್ಮ ನಮ್ಮ ಪ್ರತಿಯಾಗಿ ಮತ್ತು ಸೇವೆಯ ಪ್ರತಿಯಾಗಿ. ಸೇವೆ ಅಂದರೆ ಪರಮಾತ್ಮ ನಮಗೆ ನೀಡಿದಾರಲ್ಲ, ಆ ವಿಶ್ವವನ್ನು ಪರಿವರ್ತನೆ ಮಾಡೋದು, ಸತ್ಯುಗವನ್ನು ತಗೊಂಬರುವಂಥದ್ದು, ಪತಿತರಿಂದ ಪಾವನರನ್ನಾಗಿ ಮಾಡುವಂಥದ್ದು, ಇದೆಲ್ಲ ಮುಳ್ಳು ಮುಳ್ಳಿನಿಂದ ಹೂವುಗಳನ್ನಾಗಿ ಮಾಡುವಂಥದ್ದು, ಇದೆಲ್ಲವೂ ಸಹ ಪರಮಾತ್ಮನ ಕರ್ತವ್ಯ ಆಗಿದೆ. ಆ ಸೇವೆಯಲ್ಲಿ ನಮಗೆ ಸದಾ ಉಮಂಗ ಉತ್ಸಾಹ ಇರಬೇಕು. ಅದಕ್ಕೆ ನಾವೇನು ಮಾಡಬೇಕು? ಒಳ್ಳೆಯ ಸಂಕಲ್ಪಗಳನ್ನು ಮಾಡಬೇಕು. ಆ ಎಲ್ಲ ಸಂಕಲ್ಪಗಳನ್ನ ಯಾರೋ ಒಬ್ಬರು ಹೇಳಿದ್ರು ಅಂತಂದರೆ, ಆಯಿತು ಬಿಡು, ಈಗ ಮಾಡೋಣ, ಹೀಗೆ ಮಾಡೋಣ, ಮತ್ತು ನಾವು ಅವಶ್ಯವಾಗಿ ಮಾಡೋಣ, ಇದನ್ನು ಮಾಡಿದ್ರೆ ಚೆನ್ನಾಗಿರತ್ತೆ ಅನ್ನುವಂಥ ಸಲಹೆ ಸೂಚನೆಗಳನ್ನು ಪ್ರತಿಯೊಬ್ಬರಿಗೂ ನೀಡಬೇಕು. ಯಾವಾಗ ನಾವು ಈ ರೀತಿಯಲ್ಲಿ ನೀಡ್ತೀವೋ ಆವಾಗ ನಮ್ಮಲ್ಲಿ ಸಹ ಶ್ರೇಷ್ಠ ಸಂಕಲ್ಪಗಳು ಪ್ರಕಟ ಆಗತ್ತೆ, ಮತ್ತು ಅದೇ ರೀತಿಯಾದ ವೈಬ್ರೇಷನ್ಸು ಸಹ ಹರಡ್ತಾ ಹೋಗುತ್ತೆ. ಆಮೇಲೆ ಅದಕ್ಕೆ ಏನೇನೆಲ್ಲ ಆಗಬೇಕೋ ಆ ಅದೆಲ್ಲವೂ ಸಹ ನಮ್ಮ ಹತ್ರ ಬರೋಕ್ಕೆ ಶುರು ಮಾಡುತ್ತೆ ಲಾ ಆಫ್ ಅಟ್ರ್ಯಾಕ್ಷನ್ ಮೂಲಕ. ಅದಕ್ಕೋಸ್ಕರ ನಾವು ಸದಾ ಒಳ್ಳೆಯ ಸಂಕಲ್ಪಗಳನ್ನು, ಶ್ರೇಷ್ಠ ಸಂಕಲ್ಪಗಳನ್ನೇ ಮಾಡಬೇಕು. ಅದೇ ಬಿಟ್ಟು ಅಯ್ಯೋ ಇದ್ಯಾಕೆ ಮಾಡಿದ್ರಿ ಈ ಸಂಕಲ್ಪಗಳನ್ನ, ಈ ಸಾರಿ ಈ ರೀತಿ ಯಾಕೆ ಮಾಡ್ತಾ ಇದ್ದೀರಾ, ಈ ರೀತಿ ಮಾಡಬಾರ್ದು, ಆಮೇಲೆ ಅಯ್ಯೋ ಇದು ಚೆನ್ನಾಗಿಲ್ಲ, ಈ ರೀತಿಯಲ್ಲಿ ನೆಗೆಟಿವ್ ಆಗಿ ನಾವು ಮಾಡಬಾರ್ದು. ಯಾರೇ ಒಂದು ಒಳ್ಳೆಯ ಸಂಕಲ್ಪಗಳನ್ನ ತೊಗೊಂಬಂದರು ಅಂದಾಗ ನಾವು ಅವಶ್ಯವಾಗಿ ಮಾಡೋಣ ಅನ್ನುವಂಥದ್ದು ಸದಾ ಹೇಳಬೇಕು. ಆ ರೀತಿಯ ಒಳ್ಳೆಯ ಸಂಕಲ್ಪಗಳನ್ನ, ಬೀಜವನ್ನು ನಾವು ಸದಾ ಬಿತ್ತಾ ಇರಬೇಕು. ಆಮೇಲೆ ಆ ಸಂಕಲ್ಪಗಳಿಗೆ, ಆ ಬೀಜಕ್ಕೆ ನಾವು ಸದಾ ಏನು ಮಾಡಬೇಕು? ನೀರನ್ನು ಹಾಕ್ತಾ ಇರಬೇಕು, ಗೊಬ್ಬರವನ್ನು ಹಾಕ್ತಾ ಇರಬೇಕು ಅಲ್ವಾ? ಆವಾಗನೇ ಸಹ ಅದು ಹೆಮ್ಮರವಾಗಿ ಬೆಳೆಯೋಕ್ಕೆ ಸಾಧ್ಯ ಆಗತ್ತೆ. ಅದೇ ರೀತಿ ನಾವು ಸಂಕಲ್ಪಗಳಿಗೆ ಸದಾ, ಸಂಕಲ್ಪ ಅನ್ನೋದು ಬೀಜ ಆಗಿದೆ, ನಾವು ಇದಕ್ಕೆ ಮಾಡೋಣ, ಪಾಸಿಟಿವ್ ಏನೇನೆಲ್ಲ ಹೇಳ್ತೀವಲ್ಲ, ಆಯಿತು ಮಾಡೋಣ, ಅವಶ್ಯವಾಗಿ ಮಾಡೋಣ, ಹೀಗೆ ಮಾಡೋಣ ಅನ್ನುವಂಥ ಯುಕ್ತಿಗಳನ್ನು ನಾವು ವೃದ್ಧಿ ಮಾಡ್ತಾ ಹೋದಾಗ ಆ ಸಂಕಲ್ಪಗಳಿಗೆ ಅವಾಗ ಅದರದ್ದು ಪಾಲನೆ ಆಗತ್ತೆ, ಮತ್ತು ಆ ಬೀಜ ಫಲ ನಮಗೆ ಕೊಡುತ್ತೆ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನನ್ನಾತ್ಮ ಜ್ಞಾನ ಸ್ವರೂಪ ಆತ್ಮನಾಗಿದ್ದೇನೆ. ಸ್ವಯಂ ಜ್ಞಾನ ಸಾಗರ ತಂದೆ ನನಗೆ ಜ್ಞಾನ ರತ್ನಗಳನ್ನು ಪ್ರತಿದಿನ ನೀಡುತ್ತಿದ್ದಾರೆ. ಆ ಜ್ಞಾನ ರತ್ನಗಳಿಂದ ನನ್ನ ಜೋಳಿಗೆ ತುಂಬುತ್ತಿದೆ. ನಾನು ಸದಾ ಜ್ಞಾನ ರತ್ನಗಳಿಂದ ಭರ್ಪೂರ್ ಆಗಿದ್ದೇನೆ.
ಈ ಜ್ಞಾನರತ್ನಗಳ ಜೋಳಿಗೆಯಿಂದ ನನ್ನ ಅನೇಕ ಜನ್ಮ ಜನ್ಮಾಂತರದ ಪಾಪಕರ್ಮಗಳನ್ನು ನಾನು ಭಸ್ಮ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿದೆ. ಈ ಜ್ಞಾನ ಸಾಗರ ತಂದೆಯಿಂದ ನಾನು ಸಂಪೂರ್ಣ ಕಿರಣಗಳನ್ನು ತೆಗೆದುಕೊಂಡು ನನ್ನಲ್ಲಿ ಇರುವ ಅಪವಿತ್ರತೆಯನ್ನು ಸಂಪೂರ್ಣ ಭಸ್ಮ ಮಾಡಿಕೊಳ್ಳುತ್ತಿದ್ದೇನೆ. ನಾನು ತಮೋ ಪ್ರಧಾನದಿಂದ ಸತೋ ಪ್ರಧಾನ ಆಗುತ್ತಿದ್ದೇನೆ. ನನ್ನ ಆತ್ಮ ಮತ್ತು ಶರೀರ ಸಂಪೂರ್ಣವಾಗಿ ಅಮೂಲ್ಯವಾಗಿದೆ. ನಾನು ಶಕ್ತಿಶಾಲಿಯಾಗಿದ್ದೇನೆ. ನಾನು ಸದಾ ಸಂಘಟನೆಯಲ್ಲಿ ಇದ್ದು ಆ ಸಂಘಟನೆಯ ಶಕ್ತಿಯನ್ನು ನಾನು ತೆಗೆದುಕೊಳ್ಳುತ್ತಿದ್ದೇನೆ. ನಾನು ಎಲ್ಲರ ಪ್ರತಿ ಶುಭ ಭಾವನೆ, ಶುಭ ಕಾಮನೆಯನ್ನು ಹೊಂದಿದ್ದೇನೆ. ಪರಮಾತ್ಮನ ವಿಶ್ವ ಕಲ್ಯಾಣ ಕಾರ್ಯಕ್ಕೆ ನಾನು ಸಹ ಸಹಯೋಗಿ ಆಗಿದ್ದೇನೆ. ಪರಮಾತ್ಮನ ಈ ಕಾರ್ಯವನ್ನು ನಾನು ಸಫಲ ಮಾಡಲು ಸದಾ ತಯಾರಾಗಿದ್ದೇನೆ. ಓಂ ಶಾಂತಿ.